ನಮಸ್ಕಾರ ಬಂಧುಗಳೇ, ಇಲ್ಲಿ ನೋಡಿ, ಬೆಂಗಳೂರು, ಮಂಗಳೂರು, ಬಾಂಬೆ ಅಂತಲ್ಲ, ಎಲ್ಲ ತೋಲು ಗಲೀಜೆ. ನಾವು ಸುಮ್ಮನೆ ನಮ್ಮ ಇದಕ್ಕೆ ಹಂಗಂತೀವಿ ನೋಡಿ. ಇಲ್ಲಿ ನೋಡಿ, ಕಾಣಿಸ್ತಿದೆ ನೋಡಿರಿ. ಹಾಂ ನೋಡಿ, ಹಾಂ, ಎಲ್ಲ ತೋಲು ಗಲೀಜೆ ನೋಡಿ. ಇಲ್ಲಿ ರೋಡ್ಗೆ ಹಾಕವ್ರೆ. ಹಾಂ ನೋಡಿ, ಫುಟ್ಪಾತ್ ರೋಡ್ ಇದು. ಹಾಂ, ಸುಮ್ಮನೆ ನಾವು ಬೆಂಗಳೂರು ಚೆನ್ನಾಗೈತೆ, ಬಾಂಬೆ ಚೆನ್ನಾಗೈತೆ, ಕಲ್ಕತ್ತಾ ಚೆನ್ನಾಗೈತೆ ಅಂತೀವಿ. ಏನಿಲ್ಲ, ಎಲ್ಲ ಕಡೆನೂ ಅದೇ ರಾಗ, ಅದೇ ಹಾಡೆ. ನೋಡಿ ನೋಡಿ, ಹಾಂ, ಹಿಂಗೇನಾರ ತೋರಿಸಿದ್ರೆ ಅಯ್ಯ ಮಾಡೋದಲ್ವ ನೋಡೋದಲ್ವ ಅಂತಾರೆ. ನಾವೇನಾಗಿದ್ದೀವಿ? ನಾವೇನು ಇಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತ ಹೇಳ್ಬೋದು ಅಷ್ಟೇ. ನಾವು ಮಾಡ್ಬೋದು, ಎಷ್ಟು ಮಾಡೋಕ್ಕಾಗತ್ತೆ? ಬೀದಿ ಕಸ ಗುಡ್ಸೋಕ್ಕಾಗತ್ತಾ? ನಮ್ಮನೆ ನಾವು ಗುಡ್ಸ್ಕೊಂಡಿರ್ತೀವಿ, ಹೊರಗಡೆ ಇರೋದನ್ನು ಹೇಳ್ತೀವಪ್ಪ. ಹಾಂ, ಇದು ನೋಡ್ರಿ, ಇದು ಹಾಂ ಏನು ಅನಿಸುತ್ತೆ ನೋಡಿರಿ. ಹ್ಞೂ ನೋಡಿ, ನನಗೆ ಕಾಣಿಸ್ತಾ ಇದೆ ನೋಡಿರಿ, ನಿಮಗೇನೆ ಕಾಣಿಸ್ತಾ ಇದೆ. ತೆಗೆದು ಎಲ್ಲ ಸೈಡಿಗೆ ಕ್ಲೀನ್ ಮಾಡಿ ಬಂಧುಗಳೇ. ನಮಸ್ಕಾರ.